ಕರ್ನಾಟಕ ರಾಜ್ಯೋತ್ಸವ ಈಶ್ವರ ಖಂಡ್ರೆಯವರಿಂದ ಧ್ವಜಾರೋಹಣ. ಕ್ಯಾನ್ಸರ್ ಕೇಂದ್ರ ಸ್ಥಾಪನೆ ಸಚಿವ ಸಂಪುಟದಲ್ಲಿ ಅನುಮೋದನೆ. ಜಿಲ್ಲಾಡಳಿತದಿಂದ ನಗರದ ನೆಹರು ಕ್ರೀಡಾಂಗಣದಲ್ಲಿ ಶನಿವಾರ ಹಮ್ಮಿಕೊಂಡಿರುವ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆ ನೆರವೇರಿಸಿದರು. ನಂತರ ಅವರು ಮಾತನಾಡಿ, ಜಿಲ್ಲೆಯ ಜನರ ಆರೋಗ್ಯದ ಹಿತದೃಷ್ಟಿಯಿಂದ ನಗರದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಎಲ್ಲಾ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಿ ನೆರೆಯ ರಾಜ್ಯಗಳಿಗೆ ರೋಗಿಗಳನ್ನು ಹೋಗುವುದು ತಡೆಯಲು ಎಲ್ಲಾ ರೀತಿಯ ಪ್ರಯತ್ನ ಮಾಡಲಾಗುತ್ತಿದೆ ಎಂದರು. ಬ್ರಿಮ್ಸ್ನಲ್ಲಿ ಕ್ಯಾನ್ಸರ್ ಕಾಯಿಲೆ, ನರಗಳ ಹೃದಯ ರೋಗ ಸೇರಿದಂತೆ ಇತರ ಕಾಯಿಲೆಗಳು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಒದಗಿಸುವ ಮಹೋದ್ದೇಶದಿಂದ ಸಚಿವ ಸಂಪುಟದಲ್ಲಿ ಕ್ಯಾನ್ಸರ್ ರೋಗ ಚಿಕಿತ್ಸಾ ಕೇಂದ್ರಗಳ ಸ್ಥಾಪನೆಗಾಗಿ ಸಚಿವ ಸಂಪುಟದಲ್ಲಿ ಅನುಮೋದನೆ ನೀಡಲಾಗಿದೆ. ಅದನ್ನು ಟೆಂಡರ್ ಪ್ರಕ್ರಿಯೆ ಮುಗಿಸಿ ಹಂತ ಹಂತವಾಗಿ ಜಾರಿಯಲ್ಲಿ ತರುವ ಮುಖಾಂತರ ಜಿಲ್ಲೆಯ ಜನರಿಗೆ ಅನುಕೂಲ ಮಾಡಿಕೊಡಲು ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುತ್ತಿದೆ ಎಂದರು. ಪ್ರಚಲಿತ ವಿಜ್ಞಾನ ತಂತ್ರಜ್ಞಾನ ಯುಗದಲ್ಲಿ ಮಕ್ಕಳು ಮೊಬೈಲ್ ಬಳಸಬೇಕು, ಆದರೆ ಇತಿಮಿತಿಯೊಳಗೆ ಬಳಸಿ ತಮ್ಮ ಆರೋಗ್ಯವನ್ನು ಸುರಕ್ಷಿತವಾಗಿರಿಸಲು ಯುವಕರಿಗೆ ಕಿವಿಮಾತು ಹೇಳಿದರು. ಮಾನಸಿಕವಾಗಿ ಪ್ರಬುದ್ಧರಾಗಿದ್ದರೂ ದೈಹಿಕ, ಶಾರೀರಿಕವಾಗಿ ದುರ್ಬಲರಾಗಿದ್ದರೆ ನೀವು ಎಷ್ಟೇ ಬುದ್ಧಿವಂತ ಜಾಣರಾಗಿದ್ದರೂ ಏನೂ ಪ್ರಯೋಜನ ಇಲ್ಲ ಎಂದು ಹೇಳಿದ ಅವರು, ಅಂತರ್ಜಾಲ ಜಾಸ್ತಿ ಉಪಯೋಗ ಮಾಡಬೇಡಿ, ಅಗತ್ಯವಿದ್ದಾಗ ಮಾತ್ರ ಬಳಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಕುಂಟೆ, ಅಪರ ಜಿಲ್ಲಾಧಿಕಾರಿ ಶಿವಾನಂದ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಗಿರೀಶ್ ಬಂದೋಳೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು.
ನೀಡುವ ವಿವಿಧ ಯೋಜನೆಗಳ ಮಾಹಿತಿಯ ವಿವರವನ್ನ ಇಲ್ಲಿ ಮಾಡಲಾಗಿದೆ. ಜೊತೆಗೆ ಕಾರ್ಯಚಟುವಟಿಕೆಗಳು ಇವುಗಳೆಲ್ಲದರ ವಿವರವನ್ನ ಈ ಒಂದು ಸ್ತಬ್ಧ ಚಿತ್ರದಲ್ಲಿ ನಾವು ಕಾಣಬಹುದು. ಜೋರಾದ ಚಪ್ಪಾಳೆಯೊಂದಿಗೆ ನಾವು ತೋಟಗಾರಿಕೆ ಇಲಾಖೆಯ ಸ್ತಬ್ಧ ಚಿತ್ರಕ್ಕೆ ಅಭಿವಂದನೆಯನ್ನು ಸಲ್ಲಿಸೋಣ. ರೈತರುಗಳು, ವಿವಿಧ ಬೆಳೆಗಳು, ಆಕರ್ಷಕವಾದಂತಹ ಸ್ತಬ್ಧ ಚಿತ್ರ ಒಮ್ಮೆ ನಾವು ಅಭಿನಂದನೆಯನ್ನು ಸಲ್ಲಿಸೋಣ. ಇದೀಗ ಹಾದು ಹೋಗ್ತಾ ಇದೆ ಅರಣ್ಯ ಪ್ರದೇಶ, ಅದ್ರ ಜೊತೆಗೆ ಅರಣ್ಯದಲ್ಲಿರುವಂತಹ ವಿವಿಧ ಪ್ರಾಣಿ ಸಂಪತ್ತು, ನಮ್ಮ ಸಸ್ಯ ಸಂಪತ್ತು ಎರಡನ್ನ ಚಿತ್ರಿಸಿರುವಂತಹ ಚಪ್ಪಾಳೆಯೊಂದಿಗೆ ನಾವು ಹುರಿದುಂಬಿಸೋಣ. ಬಂಧುಗಳೇ, ಇದೀಗ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸ್ತಬ್ಧ ಚಿತ್ರ ನಮ್ಮ ಎದುರುಗಡೆಯಿಂದ ಹಾದು ಹೋಗ್ತಾ ಇದೆ. ಬೇಟಿ ಸರ್ಕಲ್, ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ಮೊಟ್ಟ ಮೊದಲನೇದಾಗಿ ಇರುವಂತಹ ಬೇಟಿ ಸರ್ಕಲ್ ಗಮನಿಸಬೇಕು. ಮೊದಲು ಮದುವೆಗೆ ಶಿಕ್ಷೆ ಇತ್ತು, ಇದೀಗ ನಿಶ್ಚಿತಾರ್ಥ ಮಾಡಿದ್ರೆ 2 ವರ್ಷಗಳ ಕಠಿಣವಾದಂತಹ ಶಿಕ್ಷೆ. ಸಾರಿಗೆ ಸಂಸ್ಥೆ ನಿಗಮದ ವತಿಯಿಂದ ಬೀದರ್ ಕೋಟೆಯ ಸ್ತಬ್ಧ ಚಿತ್ರ ನಮ್ಮ ಎದುರುಗಡೆಯಿಂದ ಹಾದು ಹೋಗ್ತಾ ಇದೆ. ಇಲಾಖೆಯ ಸಿಬ್ಬಂದಿಗಳ ತುಂಬಾ ಆಕರ್ಷಕವಾದಂತಹ ಸ್ತಬ್ಧ ಚಿತ್ರವನ್ನ ನಿರ್ಮಾಣ ಮಾಡಿದ್ದಾರೆ. ತಂಡದವರ ಪರಿಶ್ರಮಕ್ಕೆ ನಾವು ಜೋರಾದ ವಿವಿಧ ಯೋಜನೆಗಳ ವಿವರವನ್ನ ಅವರು ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ರೇಷ್ಮೆ ಕೃಷಿ ಚಟುವಟಿಕೆ ಪ್ರಪಂಚಾದ್ಯಂತ ನೆಲೆಸಿರುವಂತಹ ಕನ್ನಡಿಗರಿಗೆ ಅತ್ಯಂತ ಹೆಮ್ಮೆಯ ಮತ್ತು ಸಂತಸದ ಕ್ಷಣ, ಅತ್ಯಂತ ಸಡಗರದಿಂದ ಪೊಲೀಸ್ ಪುರುಷರ ತಂಡ ವಿಜಯಕುಮಾರ್ ಪಿ ನಾಯಕ್ PSI ಅವರ ನೇತೃತ್ವ.
ನಾಗರಿಕ ಪೊಲೀಸ್ ಮಹಿಳಾ ತಂಡ ಶ್ರೀಮತಿ ನಂದಿನಿ ಬಿಎಸ್ಐ ಅವರ ನೇತೃತ್ವ, ಗೃಹ ರಕ್ಷಕ ದಳ ಪುರುಷರ ತಂಡ ಪಿ ಸೋಮನಾಥ್ ಅವರ ನೇತೃತ್ವದಲ್ಲಿ, ಅಬಕಾರಿ ಪೊಲೀಸ್ ತುಕಡಿ ದಯಾನಂದ್ ಪಿಐ ಅವರ ನೇತೃತ್ವದ, ದತ್ತಾತ್ರಿ ಎಫ್ಎಸ್ಒ ಅವರ ನೇತೃತ್ವ.
ಓ ಏನದ ರೀ ಬಾರ್ ಬಾರ್ ಅದ. ಹಾಂ, ಯಾನ್ ಹೇಳಿ.
ತುಕಡಿಗಳ ಪರಿವೀಕ್ಷಣೆಯನ್ನು ಮಾಡಿ ಗೌರವ ವಂದನೆಯನ್ನ ಸ್ವೀಕರಿಸಿ ವೇದಿಕೆಗೆ ಆಗಮಿಸಿರುವಂತಹ ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತೊಮ್ಮೆ ನಾನು ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಪಥ ಸಂಚಲನವನ್ನು ಪ್ರಾರಂಭಿಸಲು ಅನುಮತಿಯನ್ನ ಪಡೆದಿರುವಂತಹ ಪರೇಡ್ ಕಮಾಂಡರ್ ಶ್ರೀ ಗದ್ದೆಪ್ಪ. ಬಂಧುಗಳೇ, ಇದೀಗ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಬೀದರ್ನ ತಂಡ ಶ್ರೀ ಉದಯ್ ಕುಮಾರ್ RS ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಲ್ಲಿ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ತಂಡದವರಿಗೆ ನಾವು ಹುರಿದುಂಬಿಸೋಣ. ತುಂಬಾ ಸುಂದರವಾದಂತಹ ನಯನ ಮನೋಹರವಾದಂತಹ ಕವಾಯತು. ಕೆಎಸ್ಆರ್ಪಿ 6ನೇ ಪಡೆ ಬೀದರ್ನ ತಂಡ ಲಾಲು ಸಿಂಗ್ RS ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ತಂಡದವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸ ವಿಜಯ್ ಕುಮಾರ್ ಬಿ ನಾಯಕ್ PSI ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಮಹಿಳಾ ಪಡೆ ಮಹಿಳಾ ಶೆಫ್ ದಯಾನಂದ್ PI ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಆ ಶಿಸ್ತುಬದ್ಧವಾದಂತಹ ತಂಡಕ್ಕೆ ನಾವು ಅಭಿನಂದನೆ. ದತ್ತಾತ್ರಿ SFO ಅವರ FSO ಅವರ ನೇತೃತ್ವದಲ್ಲಿ ವೇದಿಕೆಯ ಮುಂಭಾಗದಿಂದ ಹಾದು ಹೋಗ್ತಾ ಇದೆ. ತಂಡದವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಹುರಿದುಂಬಿಸೋಣ. ಗೃಹ ರಕ್ಷಕ ದಳ ಮಹಿಳಾ ತಂಡದಿಂದ ಹಾದು ಹೋಗ್ತಾ ಇದೆ. ತಂಡದ ಮಕ್ಕಳಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಾವು ಅಭಿನಂದನೆ ಸಲ್ಲಿಸೋಣ. ಸ್ಕೌಟ್ಸ್ ಹುಡುಗರ ತಂಡ ಕುಮಾರ್ ಮುಂಭಾಗದಿಂದ ಹಾದು ಹೋಗ್ತಾ ಇದ್ದಾರೆ. ಕೊನೆಯದಾಗಿ ಸೇವಾದಳ ತಂಡ ಕುಮಾರ್. ಈ ತುಕಡಿಗಳು ತಮ್ಮ ಸ್ವಸ್ಥಾನಕ್ಕೆ ತೆರಳಿದ ಮೇಲೆ ವಿವಿಧ ವಿದ್ಯಾರ್ಥಿಗಳು ತಾವಿರುವಂತಹ ಸ್ಥಳದಲ್ಲಿ ನಿಂತ್ಕೊಳ್ಬೇಕು.
ಅನಂತರ.
ಕ್ಯಾನ್ಸರ್ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ ಮೊನ್ನೆ ಸಚಿವ ಸಂಪುಟದಲ್ಲಿ ಅದಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದೇವೆ. ಟೆಂಡರ್ ಮಾಡಿ ಅದನ್ನು ಇವತ್ತು ಪ್ರಾರಂಭ ಮಾಡಲಿಕ್ಕೆ, ಪ್ರಕ್ರಿಯೆ ಪ್ರಾರಂಭ ಮಾಡಲಿಕ್ಕೆ ನಾವು ಈ ತಕ್ಷಣವೇ ಕ್ರಮ ಜರುಗಿಸ್ತೀವಿ ಅನ್ನುವಂತ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ನಮ್ಮ ಉದ್ದೇಶ ನಮ್ಮ ಜನ ಆರೋಗ್ಯವಂತರಾಗಿರ್ಬೇಕು ಅನ್ನುವಂಥದ್ದು. ನಾವು ನೋಡಿದ್ದೇವೆ ಕೊರೋನಾದಲ್ಲಿ ಯಾವ ರೀತಿಯಲ್ಲಿ ಜನ ತತ್ತರಿಸಿ ಹೋಗಿದ್ರು ಅಂತೇಳಿ ಹೇಳಿ. ಹೀಗಾಗಿ ನಮ್ಮವರೇನು ಇವತ್ತು ಯಾವ್ದಾದ್ರು ಆಕ್ಸಿಡೆಂಟ್ ಆದ್ರೆ ನರರೋಗ ತಜ್ಞರಿಲ್ಲ, ಇವತ್ತು ಹೃದಯ ರೋಗ ತಜ್ಞರಿಲ್ಲ ಅಂತ ಹೇಳಿ ಹೈದರಾಬಾದ್ಗೆ, ಬೊಂಬಾಯಿಗೆ, ಬೆಂಗಳೂರಿಗೆ ಹೋಗುವಂಥದ್ದು ತಪ್ಪಿಸಿ ಎಲ್ಲಾ ರೋಗಗಳನ್ನು ಕ್ಯಾನ್ಸರ್ ಸೇರಿಸಿ ಇವತ್ತಿಲ್ಲೇ ಬೀದರ್ನಲ್ಲಿನೇ ಅವರಿಗೆ ಚಿಕಿತ್ಸೆ ಕೊಡುವಂಥದ್ದು ಆಗ್ಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲಿ ಹಂತ ಹಂತದಲ್ಲಿ ಇದಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ, ಅದನ್ನು ಜಾರಿಗೆ ತರ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಎಲ್ಲಾ ಮಕ್ಕಳು ನೀವೆಲ್ಲ ಬರೀ ಏನು ಇವತ್ತು ಮೊಬೈಲ್ ಅಲ್ಲಿ ಇದ್ದೀರಿ, ಫೇಸ್ಬುಕ್ ಅಲ್ಲಿ ಇದ್ದೀರಿ, ಇರಬಾರ್ದು ಅಂತಲ್ಲ. ಇದು ವಿಜ್ಞಾನ ತಂತ್ರಜ್ಞಾನದ ಕಾಲ ಇದೆ. ಆದರೆ ನೀವೆಲ್ಲ ಆಲೋಚನೆ ಮಾಡ್ಬೇಕು ನಿಮ್ಮ ಆರೋಗ್ಯದ ಬಗ್ಗೆ. ಇವತ್ತು ಯಾವ ರೀತಿಯಲ್ಲಿ ನೀವು ಬರೀ ಮಾನಸಿಕವಾಗಿ ಪ್ರಬುದ್ಧ ಆಗಿದ್ರೆ ಅಷ್ಟೇ ಅಲ್ಲ, ಟ್ಯಾಲೆಂಟ್ ಇದೆ, ಬುದ್ಧಿ ಇದೆ, ಆದರೆ ದೈಹಿಕವಾಗಿ ಶಾರೀರಿಕವಾಗಿ ಸದೃಢವಾಗಿರಿದ್ರೆ ಅಂದ್ರೆ, ನಡೀಲಿಕ್ಕೆ ಬರದೇ ಇದ್ರೆ ಸಣ್ಣ ಮಕ್ಕಳಿಗೆ ನೋಡ್ತಾ ಇದ್ದೇನೆ, ಬಹಳ ಜನರಿಗೆ BP ಇದೆ, ಶುಗರ್ ಇದೆ, ಹೃದಯ ಕಾಯಿಲೆ ಇದೆ, ಕಿಡ್ನಿ ಕಾಯಿಲೆ ಇದೆ. ಆ ಪರಿವಾರದ ಎಲ್ಲ ತಂದೆ ತಾಯಿಗಳು ಅದರಲ್ಲೇ ಇದ್ದಾರೆ. ಅದರಲ್ಲಿ ನಮ್ಮ ಮಕ್ಕಳು ದೊಡ್ಡವರಾದ್ಮೇಲೆ ವೃತ್ತಿಪರ ಕೋರ್ಸ್ಗಳಿಗೆ ಹೋದ್ರಿ ಅಂದ್ರೆ ಇವತ್ತು ಡ್ರಗ್ಸ್ ತಗೊಳ್ಳೋದು, ಸರಾಯಿ ಕುಡಿಯೋದು, ಇವತ್ತು ಆರೋಗ್ಯ ಹಾಳು ಮಾಡಿಕೊಳ್ಳುವಂಥದ್ದು ಇದೆಲ್ಲ ಸರಿಯಲ್ಲ. ಅದಕ್ಕೆ ಆರೋಗ್ಯದ ಬಗ್ಗೆನೂ ಹೆಚ್ಚಿನ ಒಂದು ಗಮನ ಹರಿಸಿ ಈ ಮೊಬೈಲ್ ಉಪಯೋಗ ಮಾಡುವಂಥದ್ದು 4 ತಾಸಿಗಿಂತ ಹೆಚ್ಚಿಗೆ ಇಂಟರ್ನೆಟ್ ಉಪಯೋಗ ಮಾಡಿದ್ರಿ ಅಂತ ಹೇಳಿದ್ರೆ ಆರೋಗ್ಯ ಕೆಡ್ತದೆ, ಅಂದ್ರೆ ಮಾನಸಿಕವಾಗಿ ದುರ್ಬಲ ಆಗ್ತೀರಿ. ಹಿಂದೆ ನನಗೆ ಸುಮಾರು ನೂರಾರು ಫೋನ್ ನಂಬರ್ಗಳು ನನಗೆ ನೆನಪಿರ್ತಿತ್ತು.
ಯಾವಾಗ ಟೆಲಿಫೋನ್ ಸಿಸ್ಟಮ್ ಇದ್ದಾಗ, ಆದ್ರೆ ಈಗ ಮೊಬೈಲ್ಗಳು ಬಂದ ಮೇಲೆ ನಮ್ಗೆ ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ, ನಮ್ಮ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ. ಮಕ್ಕಳು ಅರ್ಥ ಮಾಡಿಕೊಳ್ಬೇಕು. ರಾತ್ರಿ ಎಲ್ಲ 11, 12, 1 ಗಂಟೆ ನಿದ್ರೆಗೆಟ್ಟು ಇವತ್ತು ನೆಟ್ ನೋಡುವಂಥದ್ದು ಬಿಡಿ. ಏನ್ ನಿಮ್ಗೆ ಮಾಹಿತಿ ಬೇಕಾಗಿದೆ ಮಾಹಿತಿ ತಗೊಳ್ಳಿ, ಇಲ್ಲ ಅಂತಿಲ್ಲ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಇದು ಅದರಲ್ಲಿ ಪರಿಣಿತರಾಗಬೇಕು ಅನ್ನುವಂಥದ್ದು. ಕೃತಕ ಬುದ್ಧಿಮತ್ತೆ, ರೋಬೋಟಿಕ್ಸ್ ಇದೆ. ಹೀಗಾಗಿ ಮುಂದೆ ಮುಂದೆ ದೈಹಿಕ ಶ್ರಮ ಮಾಡುವಂತ ಕೆಲಸನೇ ಕಡಿಮೆ ಆಗ್ತದೆ. ಆ ದೃಷ್ಟಿಯಿಂದ ಆರೋಗ್ಯವಂತರಾಗಿರ್ಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಆಸ್ಪತ್ರೆಗಳಲ್ಲಿ ಯಾವುದೇ ಅದರಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ರು prevention is better than cure ಅಂತ ಹೇಳ್ತಾರೆ. ನೀವು.
ವಿದ್ಯುತ್ ಚಾಲಿತ ಚಿತ್ತಾಗಾರ ಹೆಸರಿನಲ್ಲಿ ಲಕ್ಷಾಂತರ ರೂ ಲೂಟಿ, ತನಿಖೆಗೆ ಒತ್ತಾಯ ಶಶಿ ಹೊಸಳ್ಳಿ. ವಿದ್ಯುತ್ ಚಾಲಿತ ಚಿತ್ತಾಗಾರ ನಿರ್ಮಾಣದ ಹೆಸರಿನಲ್ಲಿ ಲಕ್ಷಾಂತರ ರೂ ಲೂಟಿ ಮಾಡಿದ್ದಾರೆ ಎಂದು ನಗರಸಭೆಯ ಸದಸ್ಯ ಶಶಿ ಹೊಸಳ್ಳಿ ಆರೋಪಿಸಿದರು. ಭಾನುವಾರ ಇಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಬಿವಿಬಿ ರಸ್ತೆಯಲ್ಲಿರುವ ಹಿಂದೂಗಳ ಸ್ಮಶಾನ ಭೂಮಿಯಲ್ಲಿ ವಿದ್ಯುತ್ ಚಾಲಿತ ಚಿತ್ತಾಗಾರ ನಿರ್ಮಿಸಲಾಗಿದೆ ಹೇಳಿ ಸುಮಾರು 50 ಲಕ್ಷ ರೂ ಹಗಲು ದರೋಡೆ ಮಾಡಿದ್ದಾರೆ ಎಂದು ದೂರಿದರು. ಈ ಸ್ಮಶಾನ ಭೂಮಿ ಹಿಂದೂಗಳದಾಗಿದ್ದು, ಬೆಳಗಾದರೆ ದಲಿತರ ಬಗ್ಗೆ ಮಾತನಾಡುವ ಕಾಂಗ್ರೆಸ್ ನಾಯಕರು ದಲಿತರ ಅಂತ್ಯಕ್ರಿಯೆ ಮಾಡುವ ಈ ಚಿತ್ತಾಗಾರಕ್ಕೆ ಯಂತ್ರ ಅಳವಡಿಸದೆ ಕಳಪೆ ಟೀನುಗಳು ಹಾಕಿ ಹಣ ಲೂಟಿ ಮಾಡಿದ್ದಾರೆ. ಇದರ ಬಗ್ಗೆ ಜಿಲ್ಲೆಯ ಉಭಯ ಸಚಿವರು ಉತ್ತರ ನೀಡಲು ಅವರು ಆಗ್ರಹಿಸಿದರು. ಕಳೆದ ಎಸ್ಸಿಪಿಎಸ್ಟಿ ಯೋಜನೆಯಲ್ಲಿ ಬರುವ ಅನುದಾನವೂ ಸಹ ಕೊಳ್ಳೆ ಹೊಡೆದಿದ್ದಾರೆ ಎಂದು ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಬೀದರ್ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವ ಸುಮಾರು 12 ಗ್ರಾಮಗಳು ಮೂಲಭೂತ ಸೌಕರ್ಯಗಳು ಇಲ್ಲದೆ ಬಳಲಾಡುತ್ತಿದ್ದಾರೆ. ಅವರ ಆಸ್ತಿ ಯಾವುದೇ ಸರ್ಕಾರಿ ದಾಖಲೆಗಳಾಗುತ್ತಿಲ್ಲ. ಹೀಗಾಗಿ ತೀವ್ರ ಗೊಂದಲದಲ್ಲಿದ್ದ ಆ ಗ್ರಾಮದ ಜನರು ತೀವ್ರ ಸಂಕಷ್ಟದಲ್ಲಿ ಕಾಲ ಕಳೆಯುತ್ತಿದ್ದಾರೆ. ನಿವಾಸಿಗಳ ಇದ್ದ ಆಸ್ತಿಯನ್ನು ಮಾರಾಟ ಮಾಡಿ ತಮ್ಮ ಮಕ್ಕಳುಗಳ ಮದುವೆ, ಮುಂಜಿ ಕಾರ್ಯಕ್ರಮ ಮಾಡಲು ಸಹ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಹೇಳಿದರು. ಹೀಗಾಗಿ ನವೆಂಬರ್ 7ರಂದು ಈ 12 ಗ್ರಾಮಗಳ ಜನರನ್ನು ಸೇರಿಕೊಂಡು ಬಿಜೆಪಿ ನಗರ ಘಟಕದಿಂದ ಪ್ರತಿಭಟನೆ ಮತ್ತು ಚಿತ್ತಾಗಾರ ಹೆಸರಿನಲ್ಲಿ ಹಣ ಲೂಟಿ ಮಾಡಿದವರ ಶವದ ಅಣುಕು ಪ್ರದರ್ಶನ ಮಾಡಲಾಗುತ್ತಿದೆ ಎಂದು ಎಚ್ಚರಿಸಿದರು. ನಗರದ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕ್ರಮಕಂಡ ತನಿಖೆ ಮಾಡಿಸುವುದಾಗಿ ಎಂದು ಹೇಳಿರುವ ಜಿಲ್ಲಾ ಉಸ್ತುವಾರಿ ಸಚಿವರು, ನಗರಸಭೆಯಲ್ಲಿ ನಡೆದ ಹಗರಣ ಕುರಿತು ತನಿಖೆ ಮಾಡಿಸಬೇಕೆಂದು ಒತ್ತಾಯಿಸಿದರು.
ರೀತಿ ಕಾಮಗಾರಿ ಆಗಿರಲ್ಲ. 2024ನಲ್ಲಿ ಇದೇ ಅಧ್ಯಕ್ಷ, ನಗರಸಭೆ ಕಾಂಗ್ರೆಸ್ ಅಧ್ಯಕ್ಷರು ಇವರು ಮಂತ್ರಿ ಆದ ನಂತರ ಇದು ಮುಚ್ಚಾಕ್ಬೇಕು ಅನ್ನುವಂಥ ದೃಷ್ಟಿಯಿಂದ ಯಾರಿಗೂ ಗೊತ್ತಾಗ್ಲಾರ್ದಂಗೆ 47 ಲಕ್ಷ ರೂಪಾಯಿ ಚೆಕ್ ತಗೊಂಡಿರ್ತಾರೆ. ಆ ಚೆಕ್ ರಿಜಿಸ್ಟರ್ನಲ್ಲಿ ಡೀಟೇಲ್ಸ್ ಕೂಡ ಇಲ್ಲ. ನಾನು ನಿಮ್ಗೆ ಅದೆಲ್ಲ ನಿಮ್ಮ ಮೇಲಿ ಮಾಡ್ತೀನಿ. 47 ಲಕ್ಷ ರೂಪಾಯಿ ಚಿಲ್ಲರೆ ಚೆಕ್ ಏನಂದ್ರೆ ಅವತ್ತು ತಗೊಂಡಿರ್ತಾರೆ. ಇವತ್ತು BVB ಕಾಲೇಜಿಗೆ ಬಹಳಷ್ಟು ಜನ ನೀವೆಲ್ಲ ನಗರದವ್ರು ಇದ್ರಿ.
ಬೀದರ್ ನಗರದಲ್ಲಿ ಹಿಂದೂ ಸಮಾಜಕ್ಕಿರುವಂತ ಅತ್ಯಂತ ದೊಡ್ಡ ಸ್ಮಶಾನ ಭೂಮಿ ಯಾವುದು ಅಂದ್ರೆ BVB college ಎದುರುಗಡೆ ಇರುವಂತ ಸ್ಮಶಾನ ಭೂಮಿ. ಇವತ್ತು ವಿದ್ಯಾನಗರ ಅಲ್ಲ, ಓಲ್ಡ್ ಸಿಟಿಯಿಂದ ಕೂಡ ಹಿಂದೂ ಸಮಾಜ ಎಲ್ರಿಗೂ ಅಲ್ಲಿ ತರ್ತಾರೆ. ವಿಶೇಷವಾಗಿ ದಲಿತ ಸಮಾಜಕ್ಕೆ ಸಂಬಂಧಪಟ್ಟಂತ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತು ರಾಜ್ಯ ಸರ್ಕಾರ ಬೆಳಗ್ಗೆದ್ದರೆ ದಲಿತರು ದಲಿತರು ನಾವು ದಲಿತ ಉದ್ಧಾರಕರು ಅನ್ನುವಂತ ಇವತ್ತು ನೀವು ನೋಡ್ತಾ ಇದ್ರಿ. ನಮ್ಮ ಕಲಬುರಗಿಯಲ್ಲಿ ಒಬ್ಬರು ಮಂತ್ರಿ ಇಂಥವರೆಲ್ಲ ಬರೀ ಬೆಳಗಾದ್ರೆ ದಲಿತರು ಉದ್ಧಾರಕರು. ಇವತ್ತು BVB college ಎದುರುಗಡೆ ಇರುವಂತ ವಿದ್ಯುತ್ ಚಾಲಿತ ಚಿತಾಗಾರದಲ್ಲಿ ಇವತ್ತು ಯಾರಿಗಲ್ಲಿ ತಂದು ಸುಡ್ತಾ ಇದ್ರು ಅಂದ್ರೆ ಅಂಬೇಡ್ಕರ್ ಕಾಲೋನಿ, ವಿದ್ಯಾನಗರ್ ಅಲ್ಲಿದ್ದಂತ ದಲಿತ ಸಮಾಜದವರು ಸುಡುವಂತ ಅಲ್ಲೊಂದು ಚಿತಾಗಾರ ಇದೆ BVB ಕಾಲೇಜಲ್ಲಿ. ಅದಕ್ಕೆ ವಿದ್ಯುತ್ ಚಾಲಿತ ಯಂತ್ರ ಭಸ್ಮ ಮಾಡುವಂತದ್ದು ಏನಾದ ಶವ ಭಸ್ಮ ಮಾಡುವಂತ ಯಂತ್ರ ಅಳವಡಿಸಬೇಕು ಅಂತ ಹೇಳಿ ಬಂದಂತ ದುಡ್ಡು ನುಂಗಿದಂತ ಈ ಕಾಂಗ್ರೆಸ್ ಸರ್ಕಾರ, ಇಲ್ಲಿನ ಪೌರಾಡಳಿತ ಸಚಿವರು ಇದು ಉತ್ತರ ಯಾರಿಗೆ ಕೊಡಬೇಕು ಅಂದ್ರೆ ಬೀದರ್ ನಗರದ ಹಿಂದೂ ಸಮಾಜ, ಅದರಲ್ಲಿ ಮತ್ತು ವಿಶೇಷವಾಗಿ ದಲಿತ ಸಮಾಜಕ್ಕೆ ಇವರು ಉತ್ತರ ಕೊಡಬೇಕು. ಎಲ್ಲೋ ಒಂದ್ ಕಡೆ ಇಷ್ಟು ದಿನ ಪತ್ರಿಕೆಯಲ್ಲಿ ಬಂದ್ರು, ನಿನ್ನೆ ಯಾವ್ದೋ ಒಂದು ನಾವು ನವೆಂಬರ್ 1 ಕಾರ್ಯಕ್ರಮದಲ್ಲಿ ಯಾರೋ ಒಬ್ಬರು ನಮ್ಮ ಪತ್ರಕರ್ತ ಸಹೋದರರು ನಗರಸಭೆ ಬಗ್ಗೆ ಕೇಳ್ತಾ ಇದ್ರು, ಇನ್ನು ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೆ, ಅವ್ರು ಅದ್ರ ಬಗ್ಗೆ ಮಾತೇ ಆಡ್ಲಾರ್ದೆ ಹೋದ್ರು. ಯಾವ ರೀತಿ ನೀವು ಸರ್ಜರಿ ಮಾಡ್ತೀವಂತ ಇದ್ರಿ ನಮ್ದು ಬ್ರಿಮ್ಸಿಗೆ, ನಗರಸಭೆಗೂ ಸರ್ಜರಿ ಮಾಡಿ, ಈ ಮಹಾನಗರ ಪಾಲಿಕೆಗೂ ಸರ್ಜರಿ ಮಾಡ್ರಿ, ಅಲ್ಲ ಆದಂತ ಎಷ್ಟು ಹೊಳಕೊಳದ ಯಾರಾದ್ರೂ ರಿಟೈರ್ಡ್ ಜಡ್ಜ್ ಅವರಿಂದ ತನಿಖೆ ಆಗಲಿ. ಕಳೆದ 2 ವರ್ಷದಲ್ಲಿ ನಿಮ್ಮ ಪಾಪದ ಕೂಸು ಏನ್ ಕಾಂಗ್ರೆಸ್ ಅಧ್ಯಕ್ಷ, ನಿಮ್ಮ ಪಾಪದ ಕೂಸು ಏನ್ ಕೆಲಸ ಮಾಡ್ಯಾನ ಅನ್ನುವಂಥದ್ದು ಬೀದರ್ ನಗರಕ್ಕೆ ಏನದಂದ್ರೆ ಇಬ್ರು ಮಂತ್ರಿಗಳು ತೋರಿಸ್ಕೊಡ್ಬೇಕು. ಇವತ್ತು ನಾನು ದಾಖಲೆ ಸಮೇತ ಬಿಡುಗಡೆ ಮಾಡತ್ತೀನಿ. ಅಲ್ಲಿ 50 ಲಕ್ಷ ರೂಪಾಯಿ ಎತ್ತೀರಿ, ಯಾವುದೇ ಚಿತಾಗಾರ ಅಲ್ಲಿ ವಿದ್ಯುತ್ ಚಾಲಿತ ಚಿತಾಗಾರ ಇಲ್ಲ ಅಂತ ಹೇಳಿ. ಇದು ಮುಗಿದ ನಂತರ ಬೇಕಾದ್ರೆ ನಾ ಪತ್ರಕರ್ತ ಸಹೋದರಿಗೆ ಅಲ್ಲಿ ಕರ್ಕೊಂಡು ಹೋಗಿ ಸ್ಥಳದಲ್ಲಿ ಕೂಡ ತೋರಿಸ್ತೀನಿ. ಮತ್ತೆ ಇವ್ರು ಏನ್ ನಾಟಕ ಮಾಡ್ತಾರ ಅಂದ್ರೆ ಮತ್ತೆ 2-3 ದಿವಸದಾಗ ಯಾವ್ದೋ ಒಂದು ಹಳೆ ಮಷಿನ್ ತರ್ತಾರೆ, ಎಲ್ಲಿಂದ ಎತ್ಕೊಂಡ್ ಬಂದು ಕೂಡ್ಸಿದಂಗ ಮಾಡಿ ನಾವೆಲ್ಲ ಕೂಡ್ಸಿವಂತಾರೆ. ಅದಕ್ಕೆ ಇದು ಮುಗಿದ ನಂತರ ನಮ್ಮ ಪತ್ರಕರ್ತ ಸಹೋದರಲ್ಲಿ ಮನವಿ ಮಾಡ್ತೇವೆ, ನೀವು ನಮ್ಮ ಜೊತೆ ಬಂದು ಅಲ್ಲಿ ಯಂತ್ರ ಅದ ಇಲ್ಲ ಅನ್ನುವಂಥದ್ದು ನೋಡ್ಬೇಕು ಅನ್ನುವಂಥ ಮನವಿ ನಾವು ಮಾಡ್ತೀವಿ. ಅದಲ್ಲದೆ SCP TSP ಅಲ್ಲಿ ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಮಾಡ್ಯಾರ. ಅದ್ರ ಬಗ್ಗೆ ನಮ್ಮ ದಲಿತ ಸಮಾಜಕ್ಕೆ ಸಂಬಂಧಪಟ್ಟಂತ JDS counsellor ಒಂದ್ 2 ನಿಮಿಷದಾಗ ಬರ್ತಾರೆ, ಅವ್ರು ಆಮೇಲೆ ಮಾತಾಡ್ತಾರೆ ಅದ್ರ ಬಗ್ಗೆನು. ಬರುವಂತ 7ನೇ ತಾರೀಕು ಬೀದರ್ ನಗರದಲ್ಲಿ ಈ 12 ಗ್ರಾಮದ ಸಮಸ್ಯೆಯಲ್ಲಿರುವಂತ ಎಲ್ಲಾ ಜನರಿಗೆ ತಗೊಂಡು ಬೃಹತ್ವಾದಂತಹ ಪ್ರತಿಭಟನೆ ಮಾಡ್ಬೇಕಂತೇಳಿ ಭಾರತೀಯ ಜನತಾ ಪಕ್ಷ ನಗರ ಘಟಕ ನಾವು ಅನ್ಕೊಂಡಿದ್ವಿ.
ಇವತ್ತು 12 ಗ್ರಾಮಗಳಲ್ಲಿ ಯಾರಿಗೂ ಖಾತೆಗಳು ಸಿಗ್ತಾ ಇಲ್ಲ, ಅವ್ರ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇಲ್ಲ, ಅವರು ಬೀದಿಯಲ್ಲಿ ಪರದಾಡುವಂತ ಸ್ಥಿತಿ ಏನು ಬಂದಿದೆ ಅದನ್ನು ನೋಡಿ ಭಾರತೀಯ ಜನತಾ ಪಕ್ಷ ಹೋರಾಟವನ್ನು ಇಟ್ಕೊಳ್ತಾ ಇದೆ. ನಗರಸಭೆ ಮುಂದೆ ನಾವು ಧರಣಿಯನ್ನು ಮಾಡಿ ಅದರ ನಂತರ ಈ ವಿದ್ಯುತ್ ಚಾಲಿತ ಚಿತಾಭಸ್ಮದಲ್ಲಿ ಯಾರ್ಯಾರು ಪಾಲಿ ಆಗಿದಾರೋ ಅವರ ಶವಗಳನ್ನು ತಗೊಂಡು ಹೋಗಿ ನಾವು BVB ಕಾಲೇಜಿಗೆ ಹೋಗುವಂಥದ್ದು ಹೋರಾಟದಲ್ಲಿ ಅವತ್ತು ನಮ್ಮ ಮಾರ್ಗಸೂಚಿ ಅದ. ಖಾನ್ ಅವರ ಸಹೋದರ ಸಂಬಂಧಿ ಕೆಲಸ ಮಾಡ್ಲತ್ತಾರ, ಅದರ ಪಟ್ನೆ ಗ್ರೂಪ್ಸ್ ಹೆಸರ ಮೇಲೆ ಅದು ಟೆಂಡರ್ ಅದ. ಇವತ್ತು ಇಡೀ ನಗರದಾಗ ಬ್ಯಾನರ್ ಇಷ್ಟು ಅವ್ಯವಹಾರ ಅದ, ಅದು ಇಷ್ಟು ಲೂಟಿ ಆಗ್ಯದ. ನಾನು ಬಹಳ ಪತ್ರಿಕೆಯಲ್ಲಿ ನೋಡ್ದ. ಇವತ್ತು ಪಟ್ನೆ ಗ್ರೂಪ್ದದು ಏನೂ ಅಲ್ಲಿಲ್ಲ, ಪಟ್ನೆ ಬರೀ ನಾಮ ಮಾತ್ರ ಕರ. ಅದ್ರ ಹಿಂದ ರಹೀಮ್ ಖಾನ್ ಸಂಬಂಧಿಗಳದೊಂದು ಡಿಜಿಟಲ್ ಬ್ಯಾನರ್ ಕಂಪನಿ ಇದು ಅದ ಒಂದು ಅಂಗಡಿ. ಅವ್ರು ತಗೊಂಡ್ರೆ ಹೆಸರು ಹೊರಗೆ ಬರ್ತದ ಅಂತ ಹೇಳಿ ಪಟ್ನೆಯವ್ರ ಹೆಸರ ಮೇಲೆ ತಗೊಂಡು ಯಾವುದೇ ದುಡ್ಡು ಕಟ್ಟಿಲ್ಲ. ಯಾವುದೇ ದುಡ್ಡು ಕಟ್ಟಲಾರ ಸಲುವಾಗಿ ಈಗ ಪಟ್ನೆಗೆ ನೋಟಿಸ್ ಹೋಗ್ಯದ. ಆದ್ರೆ ಈಗ ಪಟ್ನೆ ಪರೀಕ್ಷೆಗೆ ಯಾಕೆ ಯಾವ ದುಡ್ಡು ತಗೊಂಡಿಲ್ಲ, ದುಡ್ಡು ತಗೊಂಡವರೆಲ್ಲ ಬೇರೆಯವರು. ಬರೀ ಪಟ್ನೆ ಹೆಸರ ಮೇಲೆ ಅದು ಅನುಮೋದನೆ ಕೊಟ್ಟ ಕಾಮಗಾರಿಯನ್ನು ಕೊಟ್ಟಾರ. ಅದಲ್ಲದೆ ಇನ್ನೊಂದು ತೈ ಬಜಾರಿ ಅಂತ ಇರ್ತದೆ ಸರ್ ನಮ್ಮಲ್ಲಿ ನಗರಸಭೆದಾಗ. ತೈ ಬಜಾರಿ ಅಂದ್ರೆ ಬೀದಿ ವ್ಯಾಪಾರಿಗಳಲ್ಲಿ ದಿನ 10 ರೂಪಾಯಿ 20 ರೂಪಾಯಿ ಕಲೆಕ್ಷನ್ ಮಾಡಂಥದ್ದು. ಅದು ಕಳೆದ 2 ವರ್ಷ ಈ ಅಧ್ಯಕ್ಷ ಆಗೋದಕ್ಕಿಂತ ಮುಂಚೆ ಪ್ರತಿ ವರ್ಷ 13 ಲಕ್ಷ 14 ಲಕ್ಷ 15 ಲಕ್ಷ ಟೆಂಡರ್ ಹೋಗ್ತಿತ್ತು. ಈಗ ಯಾರ್ದೋ ಒಬ್ರಿಗೆ ಚಿದ್ರಿ ನಮ್ದು ಒಬ್ರು ಕೌನ್ಸಿಲರ್ ಸಹೋದರರಿಗೂ ಏನ್ ಮಾಡ್ಯಾರ 6 ಲಕ್ಷಕ್ಕೆ ಟೆಂಡರ್ ಮಾಡ್ಕೊಟ್ಟಾರ. ಅದು ಯಾವ ನಗರಸಭೆ ಗಮನಕ್ಕೆ ಬಂದಿಲ್ಲ. 16 ಲಕ್ಷ ಪ್ರತಿ ವರ್ಷ ಹೋಗಂಥದ್ದು ವರ್ಷಕ್ಕೆ 6.5 ಲಕ್ಷ ರೂಪಾಯಿ ಟೆಂಡರ್ ಮಾಡ್ಕೊಟ್ಟಾರ. ಅದರಲ್ಲೂ ಕೂಡ ಬಹಳ ದೊಡ್ಡ ಅವ್ಯವಹಾರ ಅದು. 2 ಲಕ್ಷದಿಂದ ನಗರಸಭೆಗೆ 25-30 ಲಕ್ಷ ರೂಪಾಯಿ ಲಾಸ್ ಆಗ್ಯದ. ಈ ರೀತಿ ಬಹಳಷ್ಟು ಕಡೆ ಆಗ್ಯದ. ಅದಕ್ಕೆ ನಮ್ದು ಒಂದೇ ಮನವಿ ಅದ, ಇವೊಂದು ತನಿಖೆ ಕೂಡಿಸ್ಬೇಕು. ಈ ಜಿಲ್ಲಾಧಿಕಾರಿ ಅವ್ರು ಏನ್ ಮಾಡ್ಬೇಕು, ರಿಟೈರ್ಡ್ ಜಡ್ಜ್ ಅವರಿಗೋ ಅಥವಾ ಯಾರಿಗೋ ಒಬ್ರಿಗೆ ತಂದು ಒಂದು ತನಿಖೆ ಕೂಡಿಸಿ ಸಂಪೂರ್ಣವಾಗಿ ಈ ನಗರಸಭೆ ಅಧ್ಯಕ್ಷ ಆಗಿದ್ದರಿಂದ ಇಲ್ಲಿವರೆಗೆ ಯಾವ್ಯಾವ ಆಕ್ಷನ್ ಪ್ಲಾನ್ ಅವ, ಎಷ್ಟು ಬಿಲ್ ಆಗ್ಯದ, ಅಲ್ಲಿ ಕಾಮಗಾರಿ ಆಗ್ಯದ ಇಲ್ಲ, ಇದು ತನಿಖೆ ಆಗ್ಬೇಕಂತ ಹೇಳಿ ನಮ್ ಬೇಡಿಕೆ ಅದ. ಡೀಸೆಲ್ ಇವತ್ತು ಮತ್ತೊಂದು ನೀವು ನೋಡಿರಿ, ಡೀಸೆಲ್ ಇವತ್ತು ಡೀಸೆಲ್ ನಲ್ಲಿ ಸಿಕ್ಕಾಕೊಂಡಿದ್ದೇವೆ ಅಂತ ಹೇಳಿ ಅವರೇ ಸ್ವತಃ ಹೇಳ್ತಾರೆ. ನಗರಸಭೆ ಏನ್ ನಮ್ಮ ಬಾಡಿ ಅಧ್ಯಕ್ಷ ಉಪಾಧ್ಯಕ್ಷ ಆಗ್ಲಾರ್ಕಿಂತ ಮುಂಚೆ ಪ್ರತಿದಿನ 40,000 ರೂಪಾಯಿ ಡೀಸೆಲ್ ಹಾಕ್ತಿತ್ತು ಸರ್ ನಮ್ಮ ನಗರಸಭೆ. ಅಲ್ಲಿನಿಂದ ಇಲ್ಲಿ ತನಕ ಯಾವುದೇ ಒಂದೇ ಹೊಸ ವೆಹಿಕಲ್ ಬಂದಿಲ್ಲ. ಇವ್ರ ಅಧ್ಯಕ್ಷ ಆದ್ಮೇಲೆ ಪ್ರತಿದಿನ 80,000ದಿಂದ 90,000 ರೂಪಾಯಿ ಕಟ್ಟ್ಯಾರ ಇಲ್ಲಿವರೆಗೆ. ಮೊನ್ನೆ ಕಮಿಷನರ್ ಲೀವ್ ಹಾಕಿ ಹೋಗಿ ಹಿಡಿದು ಮತ್ತೆ ನೀವು ರಮ್ಯಾ ಮೇಡಮ್ ಬಂದರೆ ಈಗ 40,000 ಉಂಟದ ಅವ್ರು ಪಂಪಿನ ಬಲ್ಲಿ ನಿಂತು ಡೀಸೆಲ್ ಹಾಕ್ಸೋದು. ಇಲ್ಲಿವರೆಗೆ ಆದಂತ ಅವ್ಯವಹಾರ ಪ್ರತಿ ತಿಂಗಳಿಗೆ ದಿನ 40,000 ಅಂದ್ರೆ ತಿಂಗಳಿಗೆ 12 ಲಕ್ಷ ರೂಪಾಯಿ, 12ರಿಂದ 13 ಲಕ್ಷ ರೂಪಾಯಿ ಎಲ್ಲಿಗೆ ಹೋಯ್ತು ಅನ್ನುವಂಥದ್ದು ಕೂಡ ತನಿಖೆ ಆಗು.
ಈಗಾಗಲೇ ಅವ್ರು IAS ಬಂದ್ರೆ ರಮ್ಯಾ ಮೇಡಮ್ ಅವ್ರು ನೋಡ್ಕೊಂಡ್ರೆ ತನಿಖೆ ಸ್ಟಾರ್ಟ್ ಮಾಡ್ಯಾರ. ಆ ತನಿಖೆ ಚುರುಕಾಗಬೇಕು. ಎಲ್ಲೋ ಒಂದ್ ಕಡೆ ಮಂತ್ರಿಗಳ ಸಂಬಂಧಿಗಳು, ನಮ್ಮ ಅಧ್ಯಕ್ಷರ ಸಂಬಂಧಿಗಳು ಎಲ್ಲರೂ ಡೀಸೆಲ್ ಹಾಕೊಂಡ್ರು. ಮೊನ್ನೆ ಈ ಕಮಿಷನರ್ ಮೇಡಮ್ ಹೋಗಿ ಹಿಡಿದಾರ, ನಮ್ಮ ಮಾನ್ಯ ಸಚಿವರ ಸಂಬಂಧಿ ಡೀಸೆಲ್ ಹಾಕೊಳ್ಳೋ ಹೊತ್ತಿಗೆ ಹೋಗಿ ಹಿಡಿದಾರೆ ಇವ್ರು ರಮ್ಯಾ ಮೇಡಮ್ ಅವರು. ಆದ್ರ ಪಾಪ ಅವ್ರ ಪ್ರೊಫೆಷನರಿ ಪೀರಿಯಡ್ ನಾ ಯಾಕೆ ಇದೆಲ್ಲ ಎದುರು ಹಾಕೊಳ್ಳಿ ಅಂತ ಬಿಟ್ಕೊಟ್ಟಾರ. ಆದ್ರೆ ಇವತ್ತು ನೀವು ನಾಳೆ ಪತ್ರಕರ್ತರು ಹೋಗಿ ನೋಡ್ರಿ, ನಿನ್ನೆ ಡೀಸೆಲ್ ಹಾಕಿದ್ದು 40,000 ಅದ, ಇವತ್ತು ಡೀಸೆಲ್ ಹಾಕಿದ್ದು 40,000 ಅದ. ಈ ಕಮಿಷನರ್ ರಾಠೋಡ್ ಅವ್ರು ಇದ್ದಾಗ ಅಧ್ಯಕ್ಷ ಆಗಿದ್ದರಿಂದ ಇಲ್ಲಿವರೆಗೆ 80,000 ಅದ ಪ್ರತಿದಿನ. ಆ 40,000 ಪ್ರತಿದಿನ ಎಲ್ಲಿಗೆ ಹೋಯ್ತು? ಅದಲ್ದೇನೆ ಏನ್ ಇವರು ನೌಕರಿಗೆ PK ಪೌರ ಕಾರ್ಮಿಕ ಅಂತ ತಗೊಂಡಾರ, ಎಷ್ಟೋ ಜನ ನೌಕರಿಗೆ ಬರಲ್ಲ ಸ್ಯಾಲ್ರಿ ಕೊಡ್ಲತ್ತಾರ. ಪ್ರತಿ ತಿಂಗಳು 70 ಲಕ್ಷ ರೂಪಾಯಿ ಸ್ಯಾಲ್ರಿ ಕೊಡ್ಲತ್ತಾರ. 20 ಲಕ್ಷ ಸ್ಯಾಲ್ರಿ ಹೋದಷ್ಟು ಜನನು ಇಲ್ಲಿ ಬಂದು ಕೆಲಸ ಮಾಡತ್ತಿಲ್ಲ. ಅವ್ರೆಲ್ಲೋ ಮನೆ ಕುಂತಿರ್ತಾರ, ಸ್ಯಾಲ್ರಿ ತಗೋತಾರ. ಯಾವ ಒಬ್ಬ ಡ್ರೈವರ್ ನಮ್ದು ಹಳೆ ಕಮಿಷನರ್ ಬಲ್ಲಿ ಯಾರೋ ಇದ್ರು ಅವ್ರ ಡ್ರೈವರ್, ಅವ PK ಅಂತ ಒಂದ್ ಕಡೆ ಸ್ಯಾಲ್ರಿ ಎತ್ತಾನ, ಈ ಕಡೆ ಒಂದ್ ಕಡೆ. ಎರಡು ಬೀದರ್ ನಗರಸಭೆ ಅನೇಕ ಸುದ್ದಿ ವಾಹಿನಿಯಲ್ಲಿ ಕಳೆದ 2 ವಾರಗಳಿಂದ 3 ವಾರಗಳಿಂದ ಹೆಸರು ಮಾಡ್ತಾ ಇದೆ. ಬಹಳಷ್ಟು ಜನ ಒಳ್ಳೆ ಸುದ್ದಿ ಮಾಡೋದ್ರ ಮುಖಾಂತರ ರಾಜ್ಯದವರೆಗೆ ಕಣ್ತೆರೆಸುವಂತ ಕೆಲಸ ಕೂಡ ನಮ್ದೆಲ್ಲ ಪತ್ರಕರ್ತ ಸಹೋದರರು ಮಾಡಿದ್ರಿ. ನಿಮ್ಗೆ ಇನ್ನೊಂದ್ಸಲ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಗರಸಭೆ ಅವ್ಯವಹಾರಗಳ ಗೂಡಾಗಿದೆ ಇವತ್ತು ಬೀದರ್ ನಗರಸಭೆ. ಎಂದು ಕಾಂಗ್ರೆಸ್ ತೆಕ್ಕೆಗೆ ನಗರಸಭೆ ಹೋಯಿತು ಅಂದಿನಿಂದ ಇಂದಿನವರೆಗೆ ಪ್ರತಿದಿನ ಭ್ರಷ್ಟಾಚಾರ. ನೀವು ಅನೇಕ ಜನರಲ್ ಬಾಡಿ ಮೀಟಿಂಗ್ ಆಗಿರೋದೇ ಎರಡೇ ಎರಡು ಸಲ. ಆ ಎರಡೂ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ನೀವು ಭವಿಷ್ಯ ನೋಡಿರ್ಬೋದು, ನಾನು ಎಷ್ಟು ಹೋರಾಟ ಮಾಡಿದೆ ಮತ್ತೆ ಎಷ್ಟು ಜಗಳ ಆಡಿದ್ದೀನಿ ಅಂತೇಳಿ. ಮತ್ತೆ ಇನ್ನೊಂದು ಏನ್ ಮಾಡಿದೆ, ಜನರಲ್ ಬಾಡಿ ಮೀಟಿಂಗಿಗೆ ಕಳೆದ 16 ವರ್ಷಗಳಿಂದ ನಗರಸಭೆಯಲ್ಲಿದ್ದೀನಿ, ಎಲ್ಲಾ ಪತ್ರಕರ್ತರಿಗೆ ಆಹ್ವಾನ ಮಾಡ್ತಿದ್ದೆವು. ಕಾಂಗ್ರೆಸ್ ಆಡಳಿತಕ್ಕೆ ಬಂದಿದ ನಂತರ ಯಾವ ಪತ್ರಕರ್ತರಿಗೂ ಆಹ್ವಾನ ಮಾಡ್ತಾ ಇಲ್ಲ ಜನರಲ್ ಬಾಡಿ ಮೀಟಿಂಗ್. ಯಾಕಂದ್ರೆ ಇವರು ಮಾಡ್ತಾ ಇರುವಂತ ಕಪ್ಪು ಕೆಲಸಗಳು ಜನರಿಗೆ ಗುರುತಾಗ್ತಾವ ಅಂತ ಹೇಳಿ. ಇವತ್ತು ಮಹಾನಗರ ಪಾಲಿಕೆ ಮಾಡಿದೀವಿ ಅಂತ ಹೇಳಿ ರಾಜ್ಯ ಸರ್ಕಾರ, ನಮ್ದಿಬ್ರು ಮಂತ್ರಿಗಳು ಬಹಳ ದೊಡ್ಡ ದೊಡ್ಡ ಬಿಲ್ಡಪ್ ಕೊಟ್ಟಿರೋದು ತಾವೆಲ್ಲ ನೋಡಿದ್ರಿ. ಇವತ್ತು ಮಹಾನಗರ ಪಾಲಿಕೆ ಆದ ನಂತರ 12 ಗ್ರಾಮಗಳ ಪರಿಸ್ಥಿತಿ ಏನದ ಅನ್ನುವಂಥದ್ದು ಕೂಡ ಇವತ್ತು ದಿನ ಬೆಳಗಾದ್ರೆ ನೀವು ನೋಡ್ತಾ ಇದ್ರಿ. ಅವ್ರು ಬಹಳ ಆರಾಮಾಗಿದ್ರೇನೋ ಎಲ್ಲೋ ಒಂದ್ ಕಡೆ ಅನಿಸ್ತದ. ಪಂಚಾಯತ್ ಇದ್ದಾಗ ಅವ್ರಿಗೆ ಲೈಟ್ ಸಿಗ್ತಾ ಇತ್ತು, ನೀರು ಸಿಗ್ತಾ ಇತ್ತು, ಅವ್ರ ಸ್ಥಳೀಯ ಸಮಸ್ಯೆಗಳು ಅಲ್ಲೇ ಪಂಚಾಯತ್ನಲ್ಲಿ ಬಗೆಹರಿತಾ ಇತ್ತು. ಇವತ್ತು ಮಹಾನಗರ ಪಾಲಿಕೆ ಆದ ನಂತರ ಒಂದೇ ಒಂದು ಖಾತಾ ಇಶ್ಯೂ ಆಗ್ತಾ ಇಲ್ಲ ಯಾವುದೇ ಗ್ರಾಮ ಪಂಚಾಯತ್. 12 ಗ್ರಾಮಗಳು ಅಷ್ಟೂರ್, ಅಮಲಾಪುರ್, ಅಲಿಯಾಬಾದ್, ಗಾದ್ಗಿ, ಕೊಳಾರ್, ಮರ್ಕಲ್, ಜಮಿಸ್ತಾನ್ಪುರ್, ಈ ರೀತಿ ಚಿಕ್ಪೇಟ್, ಗೋರ್ನಳ್ಳಿ ಇಂಥ 12 ಗ್ರಾಮದ ಜನ ಇವತ್ತು ದಿನ ಬೆಳಗಾದ್ರೆ ಪರದಾಡ್ಲತ್ತಾರ. ಲೈಟ್ ರಿಪೇರಿಂಗ್ ಇಲ್ಲ. ಇನ್ನೂ ಅವು ಮಹಾನಗರ ಪಾಲಿಕೆದ ಬಂದ ಒಂದು ಪತ್ರಿಕೆಯಲ್ಲಿ ಅಷ್ಟೇ ಅದ. ಅಲ್ಲಿ ಯಾವುದೇ ಡ್ರೈನ್ ತೆಗೆಯೋರಿಲ್ಲ, ಅಲ್ಲಿ ಯಾವುದೇ ಬೋರ್ವೆಲ್ ಕೆಟ್ಟ ರಿಪೇರ್ ಮಾಡೋರಿಲ್ಲ. ಬಹಳಷ್ಟು ಜನ ನಮಗೆ ದಿನ ಫೋನ್ ಮಾಡತ್ತಾರ. ಆ ಸಂಬಂಧದಿಂದ ನಾವು ಒಂದು ದೊಡ್ಡ ಹೋರಾಟ ಹಾಕೊಳ್ಬೇಕಂತ ಇದ್ದೀವಿ. ಅದು ಮುಂದೆ ಹೇಳ್ತೀನಿ. ಯಾವ ರೀತಿ ನಮ್ಮ ನಗರಸಭೆಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನುವಂಥ ನಾ ದಾಖಲೆಗಳ ಸಮೇತ ಇವತ್ತಿಲ್ಲಿ ಬಂದೀನಿ. ನೀರಿನಲ್ಲಿ ಭ್ರಷ್ಟಾಚಾರ ನೋಡಿದ್ ನೀವೆಲ್ಲ ನೋಡಿರಿ, ಲೈಟಿನಲ್ಲಿ ನೋಡಿರಿ, ನಾಲಿಯಲ್ಲಿ ಡ್ರೈನ್ನಲ್ಲಿ ನೋಡಿರಿ, ರಸ್ತೆ ಮಾಡಿದ್ರಲ್ಲಿ ಕಳಪೆ ಮಾಡಿ ಭ್ರಷ್ಟಾಚಾರ ಮಾಡಿದ್ ನೋಡಿರಿ. ಆದ್ರೆ ಎಲ್ಲಾದ್ರೂ ಶವ ಸಂಸ್ಕಾರ ಮಾಡುವಂತ ಸ್ಥಳದಲ್ಲೇ 50 ಲಕ್ಷ ರೂಪಾಯಿ ಭ್ರಷ್ಟಾಚಾರ ಮಾಡ್ತಾರಂದ್ರೆ ಈ ನಮ್ದು ಪೌರಾಡಳಿತ ಸಚಿವರು ಇವ್ರು ಎಷ್ಟು ಕೆಳಮಟ್ಟದ ಭ್ರಷ್ಟಾಚಾರ ಕೇಳಿದ್ದಾರೆ ಮತ್ತೆ ಈ ನಮ್ಮ ನಗರಸಭೆ ಅಧ್ಯಕ್ಷರು ಅನ್ನುವಂಥದ್ದು ನಾನು ದಾಖಲೆ ಸಮೇತ ನಿಮ್ಗೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. 2021-22ರಲ್ಲಿ ಕೋವಿಡ್ ನಂತ ಭೀಕರ ಮಹಾಮಾರಿಯಲ್ಲಿ ಅಂದಿನ ನಮ್ಮ ರಾಜ್ಯ ಸರ್ಕಾರ ಈ ಜನರಿಗೆ ಅನುಕೂಲ ಆಗಲಿ, ಯಾಕಂದ್ರೆ ಅವತ್ತು ಶವ ಸಂಸ್ಕಾರ ಮಾಡ್ಲಿಕ್ಕೂ ಜನ ಸಿಗ್ತಾ ಇದ್ದಿಲ್ಲ. ಅಂತ ಸಂದರ್ಭದಲ್ಲಿ 2021-22ರಲ್ಲಿ SFC ಅನುದಾನದಲ್ಲಿ 15th finance special ಗ್ರಾಂಟ್ನಲ್ಲಿ 2 ಚಿತ್ತಾಗಾರ ಮಷಿನ್ಗಳನ್ನ ಅಳವಡಿಕೆ ಮಾಡಬೇಕು ಅನ್ನುವಂಥದ್ದು ಅವತ್ತಿನ ನಗರಸಭೆ. ಅವತ್ತು ಯಾವುದೇ ಆಡಳಿತ ಇರಲಿಲ್ಲ, ಬರೀ ನಾವು ಚುನಾಯಿತ ಪ್ರತಿನಿಧಿ ಅಷ್ಟೇ ಇದ್ದೀವಿ ಅವಾಗ. ಆ ಸಂದರ್ಭದಲ್ಲಿ BVB college ಎದುರುಗಡೆ ಇರುವಂತಹ ಚಿತ್ತಾಗಾರದಲ್ಲಿ, BVB college ಎದುರಿರುವಂತಹ ಇದರಲ್ಲಿ ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಜನರಿಗೆ ಇದು ಆಗ್ತಾ ಇದೆ ಅಂತ ಹೇಳಿ ವಿದ್ಯುತ್ ಚಾಲಿತ ಚಿತಾಭಸ್ಮ ಯಂತ್ರ ಅಳವಡಿಸಬೇಕು ಅನ್ನುವಂಥದ್ದು ಇಟ್ಕೊಂಡು 50 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿದೆ. ಅದು ನರ್ಸಿಂಗ್ ಜರ್ನದಲ್ಲಿ ಅದು ಮಾಡಿ ಇವತ್ತು ಅದು ಕೆಲಸ ಮಾಡ್ತಾ ಇದೆ. BVB college ಎದುರಿಗೆ ಏನ್ ಮಾಡಿದ್ರು, ಇವ್ರು ಬೇಕು ಅಂತ ನೆನೆಗುದಿಗಿಟ್ಟಿ 2000.
ಬೀದರ್ ನಗರಸಭೆಯಲ್ಲಿ ಇಂಥ ಅವ್ಯವಹಾರಗಳಾಗಿದ್ದಾವೆ. ಇಬ್ಬಿಬ್ಬರು ಸಚಿವರಿದ್ದರು. ಸರ್ಕಾರ ನಾವು ಮಾತಾಡಿದರೆ ದಲಿತರ ಪರವಾಗಿ, ನಾವು ದಲಿತರು ಬಡ ಜನರ ಪರವಾಗಿ ಅಂತಂತ ಹೇಳ್ತಾ ಅಂತ ಸಚಿವರು ಸಾಕಷ್ಟು ತಮ್ಮ ಮಾಧ್ಯಮ ಮುಖಾಂತರ ನಾವು ನೋಡಿದ್ದೀವಿ. ನೋಡಿ ಮತ್ತೆ ಇಲ್ಲಿ ನಮ್ಮಲ್ಲಿ ಆಗಿದಂಥ ನಮ್ಮ ಮಾಧ್ಯಮದಾಗ ಪಬ್ಲಿಕ್ ಟಿವಿನಲ್ಲಿ ಬಂದಿದೆ. ಬಂದ ನಂತರ SSP DSPದಾಗ ಏನು ಓದಂಥ ವಿದ್ಯಾರ್ಥಿ ದಲಿತರು ಮತ್ತು ST ಜನಾಂಗ ಓದಂಥ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಆಗಲಿ ಮತ್ತು ಅವರೇ ವಾಸಿಸಿದಂಥ ಓಣಿದಲ್ಲಿ ಕೆಲಸ ಮಾಡಬೇಕಂತ ಸರ್ಕಾರದ ನಿಯಮಾವಳಿ ಇದೆ. ಆ ನಿಯಮಾವಳಿ ಉಲ್ಲಂಘನೆ ಮಾಡಿ ಮತ್ತು ಈಗಾಗಲೇ ಜಿಲ್ಲಾಧಿಕಾರಿ ಕೊಟ್ಟಿದ್ದೀವಿ, ಲೋಕಾಯುಕ್ತ ಕೊಟ್ಟಿದ್ದೀವಿ, ಮತ್ತು SC/ST ಆಯೋಗ ಕೊಟ್ಟಿದ್ದೀವಿ. ಅದು SC/ST ಆಯೋಗ ಕೊಟ್ಟಿದ್ದು ಲೆಟರ್ ಬಂದಿದೆ. ಮತ್ತು ಕಮಿಷನರ್ ವಿರುದ್ಧ ವಾರೆಂಟ್ ಇಶ್ಯೂ ಆಗಿದೆ. ಬಟ್ ಯಾರು ಅಧಿಕಾರಿಗಳಾಗಲಿ ಯಾರೇ ಆಗಲಿ ಇನ್ನ ತನಕ ಜಿಲ್ಲಾಧಿಕಾರಿ ಯಾಕೋ ನಮಗೆ ಎಲ್ಲೋ ಸಂಶಯ ಬರೋಂಥ ವಿಷಯ ಆಗಿದೆ. ಯಾಕಂತಂದ್ರೆ ಜಿಲ್ಲಾಧಿಕಾರಿಗೆ ಸುಮಾರು ಸರ್ತಿ ಗಮನಕ್ಕೆ ತಂದ್ರು. ಇಲ್ಲಿ ರಮ್ಯಾ ಮೇಡಮ್ IAS ಅವರು ಬಂದರು, ಅವ್ರ ಗಮನಕ್ಕೂ ಪಿನ್ ಟು ಪಿನ್ ಗಮನ ತಂದರು ಇನ್ನ ತನಕ ಯಾವುದೇ ಇನ್ಕ್ವೈರಿ ಮಾಡ್ತಾ ಇಲ್ಲ. ಯಾವುದೇ ಆದಂತ ಇನ್ನ ಪರಿಹಾರ ಯಾವ ವಿದ್ಯಾರ್ಥಿಗಳಿಗೆ ಸಿಗ್ಬೇಕಾದಂತ ಮೂಲಭೂತ ಸೌಕರ್ಯ, ಲ್ಯಾಪ್ಟಾಪ್ ಆಗಲಿ, ಸ್ಕಾಲರ್ಶಿಪ್ ಆಗಲಿ, ಯಾವುದೇ ಅಂತಂತ ಒಟ್ಟೆ ಕೊಟ್ಟಿಲ್ಲ. ಎಲ್ಲ ಪೇಮೆಂಟ್ ಮಾಡ್ಕೊಂಡು ಗುತ್ತಿಗೆದಾರರುಗಳು ಪೂರಾ ನುಗ್ಗು ಬಿಟ್ಟಿದ್ದಾರೆ. ಅದಕ್ಕೆ ಈಗ ತಮ್ಮ ಮಾಧ್ಯಮ ಮುಖಾಂತರ ಬೇರೆ ಕಡೆ
ಸರ್, ಈಗ ಸರ್, ಈ ಪೋಲ್ ಹಾಕೋ ವಿಷಯದಲ್ಲಿ ಎಲ್ಲ ಪೋಲ್ 90 ಪೋಲ್ ಹಾಕ್ಬಿಟ್ಟಿದ್ದೀವಿ ನಾವು ಎಲ್ಲ ಕಡೆ, ಬೇರೆ ಕಡೆ ಹಾಕಿದ್ವಿ. ಮತ್ತೆ ಡಾಕ್ಯುಮೆಂಟ್ಸ್ ಏನಿದೆ, ಆ ಪ್ಲೇಸ್ ಇಲ್ಲ ಅಂತ ಕೇಳಿದ್ರೆ, ಆ ಪ್ಲೇಸ್ ಇಲ್ಲ, ಬೇರೆ ಕಡೆ ಹಾಕಿದ್ವಿ ನಾವು, ಎಲ್ಲ ಗೋಲ್ಮಾಲ್ ಏನಾಗಿಲ್ಲ ಅಂತ ಹೇಳ್ತಾರೆ.
ಅದು ಹಾಕಿಬೇಕಂತಂತಂದ್ರೆ ಈಗ ಲ್ಯಾಂಡರ್ ಮಿಗ ಅದನ್ನು ಕೊಟ್ಟಿದ್ದಾರೆ. ಅದು ಯಾವ ದುಡ್ಡಲ್ಲಿ ಮಾಡಿದ್ರೆ ಹಾಕಬೇಕಾದ್ರೆ ಸಾಮಾನ್ಯ ಸಭೆಯಲ್ಲಿ ತರಬೇಕು. ಸಾಮಾನ್ಯ ಸಭೆಯಲ್ಲಿ ತಂದು ಅದು ಮಂಡನೆ ಮಾಡಿ ರೆಜುಲೇಷನ್ ಮಾಡಿ ಜಿಲ್ಲಾಧಿಕಾರಿಗೆ ಹೋಗ್ಬೇಕು. ಜಿಲ್ಲಾಧಿಕಾರಿಗೆ ಹೋದ ನಂತರ ಅದಕ್ಕೆ ಮತ್ತೆ ಪುನಃ ಆಕ್ಷನ್ ಪ್ಲಾನ್ ತಂದು ಮಾಡ್ಬೇಕು ಕೆಲಸ. ಮತ್ತೆ ಅವೆಲ್ಲ ಪ್ರೊಸೀಜರ್ ಮಾಡಂದೇನೆ ನಾನು ಅಲ್ಲಿ ಮಾಡೀನಿ ಅಂತಂದ್ರೆ ಈಗ ಲ್ಯಾಂಡರ್ಮಿಗೆ ಕೊಟ್ಟಿದ್ದಾರೆ. ಅಲ್ಲಿ ಲ್ಯಾಂಡರ್ಮಿಗೆ ಎಷ್ಟು ದುಡ್ಡಿದೆ, ಎಷ್ಟು ಪೋಲ್ ಹಾಕಿದ್ದಾರೆ ಅಂಬೋದು ಯಾರಿಗೂ ಮಾಹಿತಿ ಇಲ್ಲ. ಇನ್ನಾದ್ರು
ಡಿವೈಡರ್ ಹಾಕ್ಲಾರ್ದೆ ಹೆಂಗ್ ಮಾಡಿದ್ರು ಅಂತ ಒಂದು ಪ್ರಶ್ನೆ. ಮತ್ತೆ ಈಗ ಹೇಳ್ತಾರೆ ನೆಕ್ಸ್ಟ್.
ಪ್ಲೇಸ್ನಾಗ ಇಲ್ಲಲ್ಲ, ಆಲ್ರೆಡಿ ದುಡ್ಡೇ ಎತ್ತಿದಾರೆ. ಮತ್ತೆ ನೆಕ್ಸ್ಟ್ ಬಜೆಟ್ದಾಗ ಎಲ್ಲಿ ಇಕ್ತಾರೆ ಅವರು? ದುಡ್ಡು ಎತ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಆಲ್ರೆಡಿ. ನಾವು ಬಜೆಟ್ ಈಗ ಲ್ಯಾಂಡರ್ಮಿಗ್ನು ಕೊಟ್ಟಿದ್ದಾರೆ ಪೋಲ್ಸ್ಗಳ್ದು. ನಮ್ಮಲ್ಲಿ ನಗರಸಭೆಯಲ್ಲಿ 73 ಲ್ಯಾಕ್ಸ್ ಕೊಟ್ಟಿದ್ದಾರೆ. ಆ 73 ಲ್ಯಾಕ್ಸ್ ತಾವು ನೋಡಿದಿರಿ. ನೋಡಿದ ತಕ್ಷಣ ಒಂದು ಡಿವೈಡರ್ ಇಲ್ಲ, ಒಂದು ಸುಮ್ಮನೆ ಸಿಂಗಲ್ ಲೈಟ್ನೂ ಇಲ್ಲ. ಹಾಕಿದಾರಂತಂತಂದ್ರೆ ಅದಕ್ಕೆ ಸ್ವಲ್ಪ ನಿಯಮಾವಳಿಗಳಿದೆ, 19-20 ಎಲ್ಲ ಮಾಡಬೇಕಿತ್ತು. ಈಗ ಲ್ಯಾಂಡರ್ ಮೇದವ್ರಿಗೂ ಕೊಟ್ಟಿದ್ದಾರೆ, ಅಲ್ಲಿ ಎಷ್ಟು ದುಡ್ಡಿದೆ, ಅದು ಅವ್ರು ಎಲ್ಲೆಲ್ಲಿ ಪೋಲ್ ಹಾಕಿದಾರೆ ಅದು ಗೊತ್ತಿಲ್ಲ.
ಸರ್, BRG ಹೆಂಗ್ ಮಾಡ್ತಾರೆ ಅದಾಕ್ಬೇಕಲ್ಲ ಸರ್, ಬೇರೆ ಕಡೆ.
ಮಾಡಿದ್ರೆ ಅದಕ್ಕೆ ಇನ್ನೊಂದು ಮಾಡಿಫೈ ಮಾಡ್ಬೇಕಿತ್ತು ಅಂತಂದ್ರೆ ಅದು ಸಾಮಾನ್ಯ ಸಭೆಯಲ್ಲಿ ಇಕ್ಕಿ ಮತ್ತೆ ಜಿಲ್ಲಾಧಿಕಾರಿ ಕಳಿಸಿ ಅದಕ್ಕೆ ಅನುಮೋದನೆ ತಗೊಂಡ್ ನಂತರ ಮಾಡ್ಬೇಕು ಅವ್ರು. ಅವು ಯಾವ ಪ್ರೊಸೀಜರ್ ಮಾಡಿಲ್ಲ. ನಾನು ಅಲ್ಲಿ ಹಾಕಿನಿ, ನಾನು ಇಲ್ಲಿ ಹಾಕಿನಿ ಅಂತಂದ್ರೆ ಅದಕ್ಕೆ ತಮ್ಮ ಮಾಧ್ಯಮದಲ್ಲೂ ಬಂದಿದೆ, ಮೇಡಮ್ ಅವರು ಬಿ ಹೇಳಿದೀವಿ. ಬಟ್ ಇನ್ನಾದ್ರೂ ಸತ್ತ ಇನ್ಕ್ವೈರಿನ ಮಾಡ್ಬೇಕಲ್ಲ, ಅದು ಚೇಂಜ್ ಆಗಿದ್ದು ತೋರ್ಸ್ಲಕ್ಕರ ತೋರ್ಸ್ಲಿ ಅವರು. ಮತ್ತ ಆಯೋಗ ಕೊಟ್ಟಿದ್ದೆವು. ಇವೆಲ್ಲ ಲ್ಯಾಪ್ಟಾಪ್, ಒಂದು ಸಚಿವರಲ್ಲಿ ಲ್ಯಾಪ್ಟಾಪ್ ಇದೆ, ಒಂದು ಕಮಿಷನರ್ ಅವ್ರ ಮನೆಯಲ್ಲಿ ಲ್ಯಾಪ್ಟಾಪ್ ಇದೆ, ಇನ್ನೊಂದು ಎರಡು ಯಾರಿಗೋ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. 4 ಮೊನ್ನೆ ನಮ್ಮ ಪಬ್ಲಿಕ್ ಟಿವಿದವ್ರು ಬಂದು ಕೇಳಿದಾಗ 4 ನೀವು ನಮ್ಗೆ ತೋರಿಸ್ತೀರಿ ಬರ್ರಿ ಅಂತಂತಂದ್ರೆ 4 ಏನೋ ಲ್ಯಾಪ್ಟಾಪ್ ತೋರಿಸ್ತಾ ಇದ್ದಾರೆ. ಬಟ್ ಲಕ್ಷ ಲ್ಯಾಪ್ಟಾಪ್ ಇದೆ, 10 ಲಕ್ಷ ಲ್ಯಾಪ್ಟಾಪ್ 10 ಲಕ್ಷದಾಗ ಹತ್ತೆ ನಾಲ್ಕೇ ಅಂತಂತಂದ್ರೆ ಎಲ್ಲಿಂದ ಇನ್ನ ಟ್ಯಾಬ್ಗಳಿದಾವೆ, ಟ್ಯಾಬ್ಗಳೂ ಇಲ್ಲ. 4 ಲ್ಯಾಪ್ಟಾಪ್ ತೋರಿಸಿ ನೀವು ಶಾಂತಿರಿ, ನೀವು ಈಗ ಏನು ಮಾಡಬೇಡ್ರಿ, ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆಯ್ಕೆ ಮಾಡ್ಲಕ್ಕದು ಇನ್ನ ಯಾರು ಆಯ್ಕೆ.